ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ಕಳೆದ ಒಂದು ವಾರದಿಂದ ಬಿಜೆಪಿಯ ಜಿಲ್ಲಾ ನಾಯಕರು, ಬಿಜಾಪುರದ ಸಂಸದರು, ಬಿಜೆಪಿ ಪಕ್ಷದ ಹಿರಿಯ ನಾಯಕರು, ಮಾಜಿ ಉಪಮುಖ್ಯಮಂತ್ರಿಗಳು, ಚಿತ್ರದುರ್ಗ ಜಿಲ್ಲೆಯ ಸಂಸದರಾದ ಜಿಗಜಿಣಗಿ ಇವರು ಕಾರಜೋಳ ಸಾಹೇಬರು, ರಾಜ್ಯದಿಂದ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಮತ್ತು ಇನ್ನೂ ಎಲ್ಲ ರಾಜ್ಯದ ನಾಯಕರುಗಳು ಈ ಸರ್ಕಾರ ಸರ್ಕಾರದ ಬಗ್ಗೆ ಅಸಹ್ಯಕರ ಮಾತುಗಳನ್ನು ಆಡ್ತಾ ಇದ್ದಾರೆ.
ಕಾರಜೋಳ.
ವಿರೋಧ ಪಕ್ಷದ ನಾಯಕರು ನಾನು ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇದ್ದೇನೆ ಅನ್ನೋದು ಸಹಿತ ಆ ಪರಿಕಲ್ಪನೆ ಇಟ್ಟುಕೊಳ್ಳಾರ್ದೇನೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತೇ ಹೋಗಿದೆ, ಅದರ ಹೆಣ ಹೊರುವ ಕೆಲಸವನ್ನು ಈಗ ಸಿಎಂ ಮಾಡುತ್ತಿದ್ದಾರೆ, ಸಿಎಂ ಬದಲಾವಣೆ ಅಂದರೆ ಹೆಣವನ್ನು ಮುಂದೆ ಹೊರುವುದು ಯಾರು ಎಂಬ ಪ್ರಶ್ನೆ ಮಾತ್ರ ಸದ್ಯ ತಲೆ ಒಳ್ಳೆ ಹಿಡಿಯುವ ತಲೆಗೊಳ್ಳಿ ಹಿಡಿಯುವವರು ಯಾರು ವ್ಯಕ್ತಿ ಹುಡುಕಾಡುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಇದು ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿ ವಿರೋಧ ಪಕ್ಷ ನಾಯಕ ಆಗಿರಂತ ಮನುಷ್ಯನಿಗೆ ಈ ಭಾಷೆ ಸರಿ ಅನಿಸೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಬಿಜೆಪಿ ಸಂಸ್ಕೃತಿಗೆ ಇದು ಸರಿ ಅನಿಸ್ತಿರ್ಬೇಕು, ಆದ್ರೆ ಸಾಮಾನ್ಯವಾಗಿ ಭಾರತ ದೇಶದ ಸಂಸ್ಕೃತಿಗೆ ಈ ಭಾಷೆ ಸರಿ ಆಗುವುದಿಲ್ಲ. ಹಿಂದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಪಬ್ಲಿಕ್ದಲ್ಲಿ ಬೆಂಗಳೂರಿನಲ್ಲಿ ನಿಂತು ಕಣ್ಣೀರು ಹಾಕ್ತಿದ್ರು, ಕಣ್ಣೀರ. ಅವಾಗ ಸರ್ಕಾರ ಅವಾಗಲೂ ಸತ್ತಿತ್ತು ಅಂತ ಹೇಳಿ ಅನಿಸ್ಲಿಲ್ಲ ಅಶೋಕ್ ಅವರಿಗೆ. ಆ ಕಣ್ಣೀರು ಒರೆಸಲಿಕ್ಕೆ ಬಿಜೆಪಿ ಒಳಗೆ ಯಾರೂ ನಾಯಕರು ಇರಲಿಲ್ಲ. ಈ ರಾಜ್ಯದ ವೀರಶೈವ ಲಿಂಗಾಯತ ಸ್ವಾಮಿಗಳು ಬರ್ಬೇಕಾಯ್ತು ಆ ಕಣ್ಣೀರು ಒರೆಸಲ್ಕ. ಯಡಿಯೂರಪ್ಪನವ್ರು ಕಣ್ಣೀರು ಒರೆಸಲ್ಕ ಅಲ್ಲಿಂದ ಬರ್ಬೇಕಾಯ್ತು. ಬಿಜೆಪಿ ಅವ್ರಿಗೆ ಯಾರಿಗೆ ಕನಿಕರ ಬರಲಿಲ್ಲ. ರಾಷ್ಟ್ರದ ನಾಯಕರಿಗೆ, ರಾಜ್ಯದ ನಾಯಕರಿಗೆ, ಮೋದಿ ಅವ್ರಿಗೆ, ನಡ್ಡಾ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ, ಇದೇ ಇದೇ ಅಶೋಕ್ ಅವ್ರಿಗೆ, ಜಿಗಜಿಣಗಿ ಅವ್ರಿಗೆ, ಕಾರಜೋಳ ಅವ್ರಿಗೆ ಎಲ್ಲರೂ ಕಣ್ಣೀರು ತರಿಸೋರೇ ಇದ್ರು ಇವರೆಲ್ಲ. ಅವಾಗ ಸರ್ಕಾರ ಸತ್ತಿತ್ತೋ ಏನು ಜೀವಂತಿತ್ತೋ ಅನ್ನೋದು ಅಶೋಕ್ ಅವ್ರು ತಿಳ್ಕೋಬೇಕು ಇವತ್ತು. ಇನ್ನ ಕಾರಜೋಳ ಸಾಹೇಬರು ಬಿಜಾಪುರದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಮಕೆ ವಾಸ್ತೆ ಕಾಂಗ್ರೆಸ್ ಎ I C ಅಧ್ಯಕ್ಷರು, ಅವ್ರು ಏನೂ ಇಲ್ಲ. ಮತ್ತು ಕಾರಜೋಳ ಸಾಹೇಬ್ರಿಗೆ ನಂದೊಂದು ಪ್ರಶ್ನೆ ಅದ. ಈಗ ನಡ್ಡಾ ಅವರು ನಾಮಕೆ ವಾಸ್ತೇನೋ ಏನವರು ನಿಜವಾದ ಅಧ್ಯಕ್ಷ ಇದ್ದಾರಾ? ಸ್ವತಃ ಮೋದಿಯವರೇ ನಾಮಕೆ ವಾಸ್ತೆ ಪ್ರಧಾನಮಂತ್ರಿ, ನಾಗ್ಪುರದ ಕಂಟ್ರೋಲ್ ಮೇಲೆ ನಡೀತದೆ, ಭಾಗವತ್ ಅವರ ಆದೇಶ ಮೇಲೆ ನಡೀತದೆ. ನಿಮ್ಗೆ ಖರ್ಗೆ ಅವರು ಅಷ್ಟೇ ಕಾಣ್ತಾ ಇದ್ದಾರೆ ನಿಮಗೆ. ಆಮೇಲೆ ದಲಿತ ಮುಖ್ಯಮಂತ್ರಿ ಮಾಡುವುದಿಲ್ಲ ಕಾಂಗ್ರೆಸ್ದವರು ಅಂತ ಹೇಳ್ತಾ ಇದ್ದೀರಿ. ನಿಮಗೆ ಒಂದು ಮಾತು ಈ ಸಂದರ್ಭದಲ್ಲಿ ಕೇಳ್ತೀನಿ. ಈ ರಾಷ್ಟ್ರದ ತೊಂಬತ್ತು ಪರ್ಸೆಂಟ್ ರಾಜ್ಯಗಳಲ್ಲಿ ಕಾ ಬಿಜೆಪಿ ಸರ್ಕಾರ ಇದೆ. ಯಾವ ರಾಜ್ಯದಲ್ಲಿ ನೀವು ದಲಿತ ಮುಖ್ಯಮಂತ್ರಿ ಮುಖ್ಯಮಂತ್ರಿನ ಮಾಡಿದ್ದೀರಿ? ಕಾಂಗ್ರೆಸ್ ಸರ್ಕಾರ ಇದ್ದಾಗೆ ನೀವು ದಲಿತ ಮುಖ್ಯಮಂತ್ರಿ ವಿಚಾರ ಬರ್ತದೆ. ಜಿಗಜಿಣಗಿ ಅವರು ನಲವತ್ತು ವರ್ಷಗಳ ಕಾಲ ರಾಜಕಾರಣದಲ್ಲಿದ್ದಾರೆ. ಇಪ್ಪತ್ತೈದು ವರ್ಷಗಳ ಸಮೀಪ ಆಯಿತು. ಇವತ್ತ ರಾಮಕೃಷ್ಣ ಹೆಗಡೆ ಅವರು ನವನಿರ್ಮಾಣ ವೇದಿಕೆ ಮಾಡಿದ ನಂತರ ಬಿಜೆಪಿಯಲ್ಲಿ ಬಂದಿದ್ದಾರೆ. ಐದು ಸಲ ಸಂಸದರಾಗಿದ್ದಾರೆ. ಹದಿನಾಲ್ಕು ವರ್ಷಗಳ ಕಾಲ ಮುಖ್ಯಮಂತ್ರಿ ಇದ್ರು. ಅಂಥವ್ರು ಇವತ್ತು ದಲಿತ ಮುಖ್ಯಮಂತ್ರಿ ಕಾಂಗ್ರೆಸ್ ಅವರು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನೀವು ಇದು ಬಿಜೆಪಿ ಒಳಗೆ ಕೂಗಿ ಎತ್ತಬೇಕಲ್ಲ. ಮೂರು ಜನ ಮುಖ್ಯಮಂತ್ರಿಗಳನ್ನು ಬದಲಾಯಿಸಿದ್ರು. ಅವಾಗ ನೀವು ನಿಮ್ಮದು ಹಕ್ಕು ಹಕ್ಕು ಮಂಡಿಸ್ಬೇಕಾಗಿತ್ತಲ್ಲ, ನನ್ನನ್ನು ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ. ನೀವು ಹೋದಲ್ಲಿ ಬಂದಲ್ಲಿ ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಹೇಳಿದ್ರೆ ದಲಿತ ಮುಖ್ಯಮಂತ್ರಿ ನಿಮ್ಮ ಪಕ್ಷದಾಗೆ ಮಂಡಿಸ್ಬೇಕದು ನೀವು ಹಕ್ಕ. ಕಾಂಗ್ರೆಸ್ ಅವ್ರ ಮೇಲೆ ಯಾಕೆ ಹೇಳ್ತಿರೋದು? ಅದಕ್ಕೆ ನಂದೊಂದು ವಿನಂತಿ ಏನು ಜಿಗಜಿಣಗಿ ಸಾಹೇಬ್ರಿಗೆ ಅಂದ್ರೆ, ಅವರೊಬ್ಬ ಹಿರಿಯ ನುರಿತ ರಾಜಕಾರಣಿ, ಅವ್ರಿಗೆ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ನಮಗೂ ಬಹಳ ಸಂತೋಷ. ಯಾಕಂದ್ರೆ ನಮ್ಮ ಜಿಲ್ಲೆಯ ಒಬ್ಬರು ದಲಿತ ಮೇಧಾವಿ ನಾಯಕರು ಮುಖ್ಯಮಂತ್ರಿ ಆದ್ರೆ ನಮಗೂ ಸಂತೋಷ. ನೀವು ಈಗಲಿಂದಲೇ ಇಪ್ಪತ್ತೆಂಟು ಚುನಾವಣೆಗೆ ನನ್ನ ಹೆಸರನ್ನ ಮುಖ್ಯಮಂತ್ರಿಗೆ ಘೋಷಿಸಿ ಅಂತೇಳಿ ಬಿಜೆಪಿ ಅವ್ರ ಕಡೆಯಿಂದ ನೀವು ಘೋಷಣೆ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಜಿಲ್ಲೆಯೊಬ್ಬರು ಮುಖ್ಯಮಂತ್ರಿ ಬಹಳ ಒಳ್ಳೇದು. ಆಮೇಲೆ ಕಾರಜೋಳ ಸಾಹೇಬರು ದಲಿತ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಾರೆ. ನೀವು ಮೂರ್ ನೀವು ಉಪಮುಖ್ಯಮಂತ್ರಿ ತನಕ ಹೋಗಿದ್ರಿ, ಮೂರು ಜನ ಉಪಮುಖ್ಯಮಂತ್ರಿ ಇದ್ರಿ, ನೀವು ಉಪಮುಖ್ಯಮಂತ್ರಿ ಆಗಿದ್ರಿ. ಅವಾಗ ಮೂರು ಜನ ಮುಖ್ಯಮಂತ್ರಿಗಳನ್ನು ನಿಮ್ಮ ಕಾಲದಲ್ಲಿ ಬದಲು ಮಾಡಿದ್ರು. ಮತ್ತ ಅವಾಗ ನೀವು ನನಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ಬೇಕಾಗಿತ್ತಲ್ಲ. ಯಾಕಂದ್ರ ನೀವು ಅಲ್ಲಿ ಅಪ್ರಸ್ತುತಿದ್ರಿ. ನೀವು ದಲಿತರನ್ನ ಕಾಂಗ್ರೆಸ್ ಯೂಸ್ ಮಾಡಿ ಬಿಸಾಡಿದೆ ಅಂತ ಹೇಳ್ತಾ ಇದ್ದೀರಿ. ದಲಿತರನ್ನ ಕಾಂಗ್ರೆಸ್ ಸ್ವಾತಂತ್ರ್ಯ ನಂತರ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವ ತರ ನಡೆಸ್ಕೊಂಡಿದೆ, ಅವ್ರ ಉದ್ಧಾರಕ್ಕಾಗಿ ಏನೇನು ಕಾರ್ಯಕ್ರಮ ಮಾಡಿದೆ, ಅದರ ಭಾಗನೇ ನೀವು ಇವತ್ತು ನಾಯಕರಾಗಿದ್ದು.
ಆ ಸಂವಿಧಾನ ಏನ್ ತಂದ್ರು, ಸಂವಿಧಾನದ ಭಾಗ, ಸಂವಿಧಾನದ ಆಶೀರ್ವಾದದಿಂದ, ಸಂವಿಧಾನದ ಒಂದು ಇದರಿಂದನೇ ನೀವು ಸಹಾಯದಿಂದನೇ ನೀವು ಇವತ್ತು ಈ ಲೆವೆಲ್ಗೆ ಬಂದಿದ್ದೀರಿ. ಕೇವಲ ಕಾಂಗ್ರೆಸ್ಗೆ ಟೀಕೆ ಮಾಡೋದಕ್ಕೋಸ್ಕರ ನೀವು ಇಂಥವೆಲ್ಲ ವಿಷಯಗಳನ್ನು ಬಳಸಬಾರ್ದು ಅಂತೇಳಿ ನಾ ಸಂದರ್ಭದಲ್ಲಿ ಅವರಿಗೆ, ಹಿರಿಯ ರಾಜಕಾರಣಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಅವ್ರಿಗೆ ನಾವು ವಿನಂತಿ ಮಾಡ್ತೀನಿ ಇವತ್ತು. ಇನ್ನ ಶಾಸಕರ ಖರೀದಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಇದೇ ನಾಯಕರುಗಳು. ನಿಮ್ಮ ಪಕ್ಷದ ಶಾಸಕರಾಗಿದ್ದಂಥ, ಇವತ್ತು ಹೊರದಬ್ಬಲ್ಪಟ್ಟಂತ ಶಾಸಕರು, ನಾಯಕರಾದಂಥ ಬಸನಗೌಡ ಪಾಟೀಲರು ಎರಡೂವರೆ ಸಾವಿರ ರೂಪಾಯಿ, ಎರಡೂವರೆ ಸಾವಿರ ಕೋಟಿ ಬೇಡಿಕೆ ಮಾಡಿದ್ದಾರೆ ಸರ್ಕಾರ ಬದಲಾಯಿಸಲಿಕ್ಕಿಲ್ಲಿ, ಮುಖ್ಯಮಂತ್ರಿ ಮಾಡಲಿಕ್ಕೆ. ಮತ್ತು ಅದು ಏನು ಯಾವ ಖರೀದಿ ಇದು? ಇವತ್ತಿನ ತನಕ ನೀವು ಒಬ್ರು ತುಟಿ ಬಿಚ್ಚಿಲ್ಲ, ಒಂದು ತುಟಿ ಪಿಟಕ್ಕಂದಿಲ್ಲ ನೀವು ಯಾರು. ಎರಡೂವರೆ ಸಾವಿರ ಕೋಟಿ ಆರೋಪ ಇತ್ತು, ಇವತ್ತಿನ ತನಕ ಅದ್ರ ಮೇಲೆ ಎನ್ಕ್ವೈರಿ ಆಗ್ಲಿಲ್ಲ. ನಿಮ್ಮದೇ ಕೇಂದ್ರದಲ್ಲಿ ಸರ್ಕಾರ ಇತ್ತು, ನಿಮ್ಮದೇ ರಾಜ್ಯದಲ್ಲಿ ಸರ್ಕಾರ ಇತ್ತು, ಅದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕಾಗಿತ್ತಲ್ಲ. ಬಸವನಗೌಡ ಹೇಳಿದ ತಪ್ಪು ಅಂತ ಹೇಳ್ಬೇಕಾಗಿತ್ತಲ್ಲ. ಒಬ್ಬ ನಾಯಕನು ಬಸವನಗೌಡ ಹೇಳಿದ್ರಲ್ಲಿ ತಪ್ಪಂತ ಹೇಳಿಲ್ಲ. ಮೌನವು ಸಮ್ಮತಿಯ ಲಕ್ಷಣಂ. ನೀವೆಲ್ಲರೂ ಆರೋಪವನ್ನು ಒಪ್ಕೊಂಡಿದ್ದೀರಿ. ಇವತ್ತು ನಿಮಗೆ ಯಾವ ನೈತಿಕತೆ ಇದೆ ಕಾಂಗ್ರೆಸ್ ಅವರ ಮೇಲೆ ಶಾಸಕರ ಖರೀದಿ ನಡೆದಿದೆ ಅಂತ ಹೇಳಿ? ಯಾವಲ್ಲಿ ನಡೆದಿದೆ? ಆರೋಪ ಮಾಡಿ, ನಿಖರವಾದಂತ ಆರೋಪ ಮಾಡಿ. ಆಮೇಲೆ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳ್ತೀರಿ. ಎಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ? ನಿಮಗೆ ಕುಂಠಿತ ಆಗಿದೆ. ದಿನನಿತ್ಯ ನಿಮ್ಮದು ಹೋರಾಟ, ಕೂಗಾಟ, ಚೀರಾಟ, ಬರೇ ಕಾಂಗ್ರೆಸ್ ಟೀಕೆ ಮಾಡೋದು, ಸರ್ಕಾರ ಟೀಕೆ ಮಾಡೋದು, ಇದೊಂದೇ ಕೆಲಸ ನಿಮಗೆ. ನಿಮಗೆ ಯಾವ ಅಭಿವೃದ್ಧಿ ಪರ ಕಾಳಜಿ ಇದೆ? ಎಷ್ಟೆಷ್ಟು ಸಮಸ್ಯೆಗಳಿದಾವೆ ರಾಜ್ಯದಲ್ಲಿ, ಅದನ್ನು ಸರ್ಕಾರದ ಮಟ್ಟಕ್ಕೆ ನೀವು ತರಬೇಕಾಗಿತ್ತಲ್ಲ ನಜರಿಗೆ. ಒಂದು ಪ್ರಬಲ ವಿರೋಧ ಪಕ್ಷವಾಗಿ ನೀವು ಇದ್ದೀರಿ, ಅದನ್ನು ತೋರಿಸ್ಬೇಕಾಗಿತ್ತಲ್ಲ. ದಿನಾ ಹೊತ್ತು ಹೊಂಟ್ರೆ ರಸ್ತೆ ಬಂದ್ ಮಾಡೋದು, ಚಳವಳಿ ಮಾಡೋದು, ಹೋರಾಟ ಮಾಡೋದು, ಪ್ರಕೃತಿ ವಿಕೋಪದಿಂದ ಹಾನಿ ಆದವ್ರಿಗೆ ಸಹಾಯ ಆಗಿಲ್ಲ. ನಿಮ್ಮ ಕೇಂದ್ರ ಸರ್ಕಾರದಿಂದ ಇವತ್ತಿನ ತನಕ ಯಾವುದೇ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. ಎರಡೂವರೆ ಸಾವಿರ ರೂಪಾಯಿ ಡಿಮಾಂಡ್ ಇದ್ರೆ ಮೂರುವರೆ ನೂರು ರೂಪಾಯಿ, ನಾಲ್ಕುನೂರು ಕೋಟಿ ಕೊಟ್ಟಿದ್ದೀರಿ ಅಷ್ಟೇ. ನಿಖರವಾದ ಇಲ್ಲಿ ಸಮೀಕ್ಷೆ ಮಾಡ್ಕೊಂಡು ಹೋಗಿದ್ದೀರಿ. ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಇಲ್ಲಿ ಸಮೀಕ್ಷೆ ಮಾಡ್ಕೊಂಡು ಹೋಗಿದ್ದಾರೆ, ವರದಿ ಕೊಟ್ಟಿದ್ದಾರೆ. ಮಹಾರಾಷ್ಟ್ರಕ್ಕೆ ಒಂದೂವರೆ ಸಾವಿರ ಕೋಟಿ, ಕರ್ನಾಟಕಕ್ಕೆ ನಾಲ್ಕುನೂರು ಕೋಟಿ. ಇದು ಯಾವ ನ್ಯಾಯ? ಅಭಿವೃದ್ಧಿ ಬಗ್ಗೆ ಮಾತಾಡೋರು ಇಪ್ಪತ್ತಾರು ಜನ, ಇವತ್ತು ಹತ್ತೊಂಬತ್ತು ಜನ ಇರ್ಬೋದು ಸಂಸದರು ಇದ್ದೀರಿ. ಇವತ್ತೇನ್ ಮಾಡ್ತಾ ಇದ್ದೀರಿ? ಕೇಂದ್ರ ಸರ್ಕಾರದ ಮುಂದೆ ನೀವು ತುಟಿ ಬಿಚ್ಚುವುದಿಲ್ಲ, ಪಾರ್ಲಿಮೆಂಟ್ದಾಗ ಒಂದು ಒಂದು ಭಾಷಣ ಮಾಡಿಲ್ಲ, ಒಂದು ಮಾತು ಕೇಳಿಲ್ಲ, ಒಂದು ಡಿಮಾಂಡ್ ಮಾಡಿಲ್ಲ. ರೆಕಾರ್ಡ್ ಬಹಿರಂಗಪಡಿಸಿ ನೀವು ಪಾರ್ಲಿಮೆಂಟ್ದಾಗ ಏನೇನು ಮಾತಾಡಿದಿರಿ? ಮೋದಿಯವರಿಗೆ ಭೇಟಿಯಾಗಿ ಏನಾದರೂ ನೀವು ಡಿಮಾಂಡ್ ಮಾಡಿದ್ದೀರಾ ಕರ್ನಾಟಕ ಬಗ್ಗೆ? ರೆಕಾರ್ಡ್ ಇದ್ರೆ ಬಹಿರಂಗಪಡಿಸಿ ನೀವು ಇಬ್ರು ಸಂಸದರು. ಇವತ್ತು ಮಾತೆತ್ತಿದ್ರೆ ಬರೀ ಟೀಕೆ ಟಿಪ್ಪಣಿ ಮಾಡೋದಾಯ್ತು. ನಿಮ್ಮದು ಕರ್ತವ್ಯ ಏನು ಮಾಡಿದಿರಿ?
ರಾಜೀನಾಮೆ ಕೊಡಿ, ರಾಜ್ಯಪಾಲರ ಆಡಳಿತ ಮಾಡಿ. ಇವತ್ತು ರಾಜ್ಯ ಮಟ್ಟದ ಇಟ್ಕೊಂಡು ಇಲ್ಲಿ ತನಕ ಎಲ್ಲರೂ ಹೇಳ್ತೀರಿ. ರಾಜೀನಾಮೆ ಮೂರು ಜನ ಮುಖ್ಯಮಂತ್ರಿ ಮಾಡಿದಾಗ ಇಡೀ ರಾಜ್ಯದ ಆಡಳಿತ ಅತಂತ್ರ ಆಗಿತ್ತಲ್ಲ, ನಿಂತೋಗಿತ್ತಲ್ಲ, ಮುಖ್ಯಮಂತ್ರಿ ಕಣ್ಣೀರು ಹಾಕೊಂಡು ತಿರುಗಾಡ್ತಿದ್ರು. ಇನ್ನೊಂದು ಘಟನೆ, ಹಾಲಿ ಮುಖ್ಯಮಂತ್ರಿ ಅರೆಸ್ಟ್ ಆಗಿ ಜೈಲ್ಗೆ ಹೋದಾಗ ಈ ರಾಜ್ಯದ ಪರಿಸ್ಥಿತಿ ಏನಾಗಿತ್ತು? ಅವಾಗ ನಿಮ್ಮ ಸರ್ಕಾರ ಇತ್ತು, ಏನಾಗಿತ್ತು ಪರಿಸ್ಥಿತಿ? ಯಡಿಯೂರಪ್ಪನವರು ಜೈಲ್ಗೆ ಹೋದಾಗ ಅವಾಗ ನಿಮಗೆ ನೆನಪಾಗಲಿಲ್ಲ? ರಾಜ್ಯಪಾಲ ಆಡಳಿತ ಹಾಕಿ, ರಾಷ್ಟ್ರಪತಿ ಆಡಳಿತ ಹಾಕಿ, ನಿಮ್ಮದೇ ಸರ್ಕಾರ ಇತ್ತಲ್ಲ ಕೇಂದ್ರ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರ. ರಾಜಕಾರಣ ಮಾಡಿ, ವಿನಂತಿ ಇದೆ ನಮ್ಮದು, ನೀವು ಹಿರಿಯರಿದ್ದೀರಿ, ಅಧಿಕಾರದಲ್ಲಿದ್ದೀರಿ. ಆದರೆ ಸಾಂವಿಧಾನಿಕ ಶಬ್ದಗಳನ್ನು ಬಿಟ್ಟು, ಸಾಂವಿಧಾನಿಕ ಮಾತುಗಳನ್ನು ಬಿಟ್ಟು ಅಸಾಂವಿಧಾನಿಕ ಪದಗಳನ್ನು ಬಳಸಿ ಟೀಕೆ ಟಿಪ್ಪಣಿ ಸರಿ ಮಾಡುವುದಲ್ಲ ಅಂತ ಹೇಳಿ ನಂದು ಈ ಸಂದರ್ಭದಲ್ಲಿ ಒಂದು ವಿನಂತಿ ಇದೆ.